ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಅಷ್ಟೋತ್ತರ ಶತನಾಮ ದಿವ್ಯ ಪೂಜಾ ಕರಿಷ್ಯೆ.
ಶ್ರೀರಾಮನವಮಿ ದಿನದ ಅಂಗವಾಗಿ ನಗರದ ತೆಲುಗರ ಬೀದಿಯ ರಾಮ ಮಂದಿರದ ಬಳಿ ಬಲಿಜ ಸಂಘದ ವತಿಯಿಂದ ಶ್ರೀರಾಮನಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ನೂರಾರು ಭಕ್ತರಿಗೆ ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ವಿತರಣೆ ಮಾಡಲಾಯಿತು. ನಂತರ ಮಾಧ್ಯಮದೊಂದಿಗೆ ಬಲಿಜ ಸಂಘದ ಹರ್ಷಿತ್ ಮಾತನಾಡಿ, ತೆಲುಗರ ಬೀದಿಯ ರಾಮ ಮಂದಿರದ ಬಳಿ ಬಲಿಜ ಸಂಘದ ವತಿಯಿಂದ ರಾಮನವಮಿ ವಿಶೇಷ ದಿನದ ಅಂಗವಾಗಿ ರಾಮನವಮಿ ಆಚರಣೆ ಮಾಡಲಾಗುತ್ತಿದೆ. ಈ ವರ್ಷ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿರುವುದರಿಂದ ನಾವೆಲ್ಲ ಸೇರಿ ಸಾರ್ವಜನಿಕರಿಗೆ ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ವಿತರಿಸಲಾಗುತ್ತಿದೆ. ಕಳೆದ ಹಲವಾರು ವರ್ಷಗಳಿಂದಲೂ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಸಂಘದ ಪದಾಧಿಕಾರಿಗಳಾದ ವೇಣು, ವೆಂಕಟೇಶ್, ವರದರಾಜ್, ಪ್ರಶಾಂತ್ ನಾಯ್ಡು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ಹಾಸನ ಜಿಲ್ಲಾ ಬಲಿಜ ಸಂಘದ ವತಿಯಿಂದ ತೆಲುಗರ ಬೀದಿಯಲ್ಲಿ ನಾವು ಇವತ್ತು ರಾಮನವಮಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ, ಈ ಈ ವರ್ಷ ಆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿರೋದ್ರ ಖುಷಿಯಲ್ಲಿ ನಾವೆಲ್ಲರೂ ಸೇರಿ ಈ ಸರಿ ಸಾರ್ವಜನಿಕವಾಗಿ ಇವತ್ತು ಒಂದು ಪಾನಕವನ್ನ, ಕೋಸಂಬರಿಯನ್ನ, ಮಜ್ಜಿಗೆಯನ್ನು ಹಂಚೋದ್ರ ಮೂಲಕ ಈ ಸಂಭ್ರಮವನ್ನ ನಾವೆಲ್ಲರೂ ಎಲ್ಲರ ಜೊತೆಗೂ ಸೇರಿಕೊಂಡು ಈ ಆ, ರಾಮನವಮಿಯನ್ನ ಅದ್ದೂರಿಯಾಗಿ ಆಚರಿಸಬೇಕು ಅಂತೇಳಿ ನಾ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಆಗಿದೆ ಇವತ್ತು, ಒಳ್ಳೆ ಕಾರ್ಯಕ್ರಮ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತೆಲ್ಲ ಸಾರ್ವಜನಿಕರು ಸೇರ್ಕೊಂಡು ಇವತ್ತು ರಾಮನವಮಿಯನ್ನ, ರಾಮನನ್ನ ನೆನೆಯುವಂತ ಕೆಲಸವನ್ನ
ಎಷ್ಟು ವರ್ಷದಿಂದ ಮಾಡ್ತಾರೆ ಇದು?
ಇದು ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿದೆ.
ಹಾಂ,
ರಾಮ ಮಂದಿರ ಯಾವತ್ತು ತೆಲುಗು ಬೀದಿಯಲ್ಲಿ ನಿರ್ಮಾಣ ಆಯ್ತು ಅವತ್ತಿಂದ ಇವತ್ತರವರೆಗೂ ಕೂಡ ಆ, ರಾಮನವಮಿಯನ್ನ ನಿರಂತರವಾಗಿ ಮಾಡ್ಕೊಂಡು ಬಂದ, ರಾಮನವಮಿಯ ಆಚರಣೆಯನ್ನು ನಿರಂತರವಾಗಿ ಆಗಿದೆ. ಆ, ಹಾಗಾಗಿ ಈ ವರ್ಷ ಕೂಡ ಪ್ರತಿ ವರ್ಷದಂತೆ ಮಾಡ್ತಿದ್ವಿ. ಆದ್ರೆ ಈ ವರ್ಷ ವಿಶೇಷ ಏನಂದ್ರೆ ರಾಮ ಮಂದಿರ ನಿರ್ಮಾಣ ಆಗಿರೋದ್ರಿಂದ ಆ ರಾಮನನ್ನ ನೆನೆಸ್ಕೊಳ್ಳೋ ಎಲ್ಲರೂ ರಾಮನನ್ನ ನೆನೆಯಲಿ, ನೆನೆಸ್ಕೊಳ್ಳಿ ಅಂತ ಹೇಳಿ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ಈ ಸರಿ ಹೆಚ್ಚಾಗಿ ಆ, ನಾವು ಪಾನಕ ಕೋಸಂಬರಿಯನ್ನ ಆ, ಹಂಚುವ ಮೂಲಕ ಇವತ್ತು ಇಡೀ ದಿನವನ್ನ ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಸಂಘದ ವತಿಯಿಂದ, ಬಲಿಜ ಸಮಾಜದ ವತಿಯಿಂದ ನಾವೆಲ್ಲರೂ ಸೇರಿ.
ನಿಮ್ಮ ಹೆಸರು?
ಹರ್ಷಿತ್ ಅಂತ ಸರ್.
ಇಲ್ಲಿ ಯಾರ್ಯಾರು ಹೆಸರು ಹೇಳಿ, ಒಂದು ನಾಲ್ಕು ಜನದ. ಇಲ್ಲಿ ಯಾರ್ಯಾರು ಹೆಸರು ಹೇಳಿ.
ಆ, ವೆಂಕಟೇಶ್ ಅವರಿದ್ದಾರೆ, ವರದರಾಜ್ ಅವರಿದ್ದಾರೆ, ವೇಣು ಅವರಿದ್ದಾರೆ, ಮತ್ತೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಎಲ್ಲ ಸೇರಿ.
Okay, thank.